ಇವನ ಹೆಜ್ಜೆಯ ಇದ್ದರೆ ಬಿರುಗಾಳಿಯ ಅಬ್ಬರ, ಆ ಕಣ್ಣನು ತೆರೆದರೆ ನಡುಗಿತು ಗಿಡ ಮರ.
ಹಲೋ ಮಂತ್ರಿಗಳೇ, ನಿಮ್ಮಿಂದ ಒಂದು ಕೆಲಸ ಆಗಬೇಕಾಗಿದೆ. ಈ ಊರ ನಿಷ್ಠಾವಂತನ ರೈತನೆಂದು ಬಿರುದು ಪಡೆದ ಆ ಧರ್ಮವಂತ ಮಕ್ಕಳ ಶಿಕ್ಷಣಕ್ಕಾಗಿ ತನ್ನ ಎರಡು ಎಕರೆ ಜಮೀನನ್ನು ನಿಮ್ಮ ಸರ್ಕಾರಕ್ಕೆ ಕೊಟ್ಟಿದ್ದಾನೆ. ಆ ಎರಡು ಎಕರೆ ಜಮೀನನ್ನು ನನಗೆ ಬಿಟ್ಟುಕೊಡಿ, ನಿಮಗೆ ಎಲ್ಲಾದರೂ ನಾನು ಹಿಡಿದು ಕೊಡುತ್ತೇನೆ. ನನ್ನ ಒಂದು ನೂರು ಎಕರೆ ಜಮೀನಿಗೆ ಹೋಗಲು ದಾರಿ ಇಲ್ಲ. ಆ ಧರ್ಮವಂತನ ಎರಡು ಎಕರೆ ಜಮೀನು ನನಗೆ ಅವಶ್ಯವಾಗಿ ಬೇಕು.
ಹಲೋ ನಾಗೇಂದ್ರ ಪ್ರಸಾದ್ ಅವರೇ, ಕೊಡಬೋದಾಗಿತ್ತು, ಆದರೆ ಮುಂದಿನ ವಾರದಲ್ಲಿ ಅದೇ ಜಮೀನಿನಲ್ಲಿ ಕಟ್ಟಡದ ಅಡಿಗಲ್ಲು ಸಮಾರಂಭ ಇರುವುದಲ್ಲ. ಹಲೋ, ಅದಕ್ಕೋಸ್ಕರ ನನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ. ನೋಡಿ ನಾಗೇಂದ್ರ ಪ್ರಸಾದ್ ಅವರೇ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಮತ್ತೇನಾದರೂ ಕೆಲಸ ಇದ್ದರೆ ಮಾಡಿಕೊಡ್ತೇನೆ. ಮತ್ತೆ ಮುಂದಿನ ವಾರ ನಿಮ್ಮ ಹಾನಗಲ್ ತಾಲೂಕು ಕೂಸೂರು ಗ್ರಾಮದಲ್ಲಿ ಕೆರೆ ಕೆರೆ ತುಂಬಿಸೋ ಯೋಜನೆಗೆ ನಾನು ಬರ್ತಾ ಇದ್ದೇನೆ. ಒಂದು ಕಾರ್ಯಕ್ರಮ ಇದೆ, ಮತ್ತೆ ಮುಂದೆ ಮಾತಾಡೋಣ. ಈಗ ಬೇಜಾರಾಗಬೇಡ್ರಿ ನಾಗೇಂದ್ರ ಪ್ರಸಾದ್, ನನಗೆ ಮೀಟಿಂಗ್ ಇದೆ, ದಯವಿಟ್ಟು ಫೋನ್ ಇಡ್ರಿ.
ಹಲೋ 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 ಮಂತ್ರಿಗಳೇ, ಲೇಖಂತ್ರಿ ನನ್ನ ಮಗನೇ ಮಂತ್ರಿ, ನನ್ನ ಮಾತಿಗೆ ಮಾನ್ಯತೆ ಕೊಡದೆ ಬೋರಿಟ್ಟಿಯ ಬದ್ಮಾಸ್ ಈ ನಾಡ ದೊರೆ ಮನಸ್ಸು ಮಾಡಿದರೆ ಚೀಟಿಗಿ ಒಡೆಟ್ರಿಯಲ್ಲಿ ನಿನ್ನ ಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸಬಲ್ಲ ಈ ನಾಗೇಂದ್ರ ಪ್ರಸಾದ್. ಲೇ ಗರುಡ, ನಿನ್ನ ಮಾವ ದಾನಸೂರನಾದರೆ ನೀನು ಈ ಸಿರಿವಂತರಿಗೆ ಸವಾಲು ಹಾಕಿ ಈ ಕಾಳಿಂಗ ಸರ್ಪವನ್ನು ಕೆಣಕಿದೆ ಅಂದ ಮೇಲೆ ಎಡೆ ಎತ್ತಿ ಬೋರ್ಗಿರುವ ಸರ್ಪಕ್ಕೆ ತುತ್ತಾಗುವೆ ಮಗನೇ.
ಯಾಕ್ರಿ ದಣಿ ಭಾಳ ಸಿಟ್ನಾಗ ಯಾರಿಗ ಬಾಯಿ ಸಿಕ್ಕಂಗ್ ಬೈಯಾಕತ್ರಲ್ರಿ ಯಪ್ಪ?
ಬೇರೆ ಯಾರೂ ಅಲ್ಲ ಶೆಟ್ಟಿ, ನನ್ನ ಮನೆಗೆ ಬಂದು ನನಗೆ ಸೆಡ್ಡು ಹೊಡೆದು ಸೊಕ್ಕಿನಿಂದ ಮಾತನಾಡಿ ಹೋದನಲ್ಲ ಆ ಧರ್ಮವಂತನ ಅಳಿಯ ಗರುಡ. ಆ ಗರುಡನ ಗರ್ವ ಇಳಿಸಿದಾಗಲೇ ನಾನು ಗೌರವದಿಂದ ಮೆರೆಯಬಹುದು.
ಹೌದ್ರಿ ದಣ್ಯಾರ, ಅವನ ಗರ್ವ ಇಳಿಲಿಕ್ಕಂದ್ರ ಆ ಮಗ ಹೆದ್ರದ ಇಲ್ರಿ. ಸಾವ್ಕಾರ, ನಾನು ನಿಮಗ ಒಂದು ಐಡಿಯಾ ಕೊಡ್ತೇನೆ, ನಾವ್ ಹೇಳ್ದಂಗ ಮಾಡಿ ನೋಡ್ರಿ.
ಯಾವುದು ನಿನ್ನ ಐಡಿಯಾ? ಬೇಗ ಹೇಳು.
ಆ ಧರ್ಮವಂತನ ಹೆಂಡತಿ ಗರುಡನ ಅಕ್ಕ ಸಾವಿತ್ರಿಯ ಶೀಲ ಸಮಾಧಿ ಆದಾಗ ಆ ಗರುಡನ ಗರ್ಜನೆ ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ನನಗ ಅನ್ಸಾಕತ್ರಿ ಸಾವ್ಕಾರ.
ಹೌದು ಶೆಟ್ಟಿ, ಹೌದು, ನೀ ಹೇಳ ಮಾತು ಕರೆಕ್ಟ್ ಐತಿ. ಲೇ ಗರುಡ, ನನ್ನ ಮನೆಗೆ ಬಂದು ನನಗೆ ಸಡ್ಡು ಹೊಡೆದು ಸೊಕ್ಕಿನಿಂದ ಮಾತನಾಡಿ ಹೋದ ಸೇಡಿಗಾಗಿ ನಿನ್ನಕ್ಕ ಸಾವಿತ್ರಿಯ ಶೀಲ ಬತ್ತಲೆ ಮಾಡಿ ಮನ ಬಂದಂತೆ ಮುದ್ದಾಡಿ ಕೊನೆಗೆ ಅವಳ ಶೀಲ ಸಮಾಧಿ ಮಾಡದೆ ಹೋದರೆ ನನ್ನ ಹೆಸರು ನಯ ವಂಚಕ ನಾಗೇಂದ್ರ ಪ್ರಸಾದರೇ ಅಲ್ಲ.
ಇದ ನೋಡ್ರಿ ಸಾವ್ಕಾರ, ಅಷ್ಟು ಮಾಡ್ರಿ ಆ ಮಗ್ಗ ತಾನೇ ಬುದ್ಧಿ ಬರ್ತೈತ್ ನೋಡ್ರಿ.
ಹಾ ಶೆಟ್ಟಿ, ಆ ಗಜೇಂದ್ರನ ಕಾಣ್ತಾ ಇಲ್ಲಲ್ಲೋ?
ಯಾಕೆ ಸಾವುಕಾರಿ, ನನ್ನಿಂದ ಏನಾಗಬೇಕಾಗಿತ್ತು?
ನಿನ್ನಿಂದ ಒಂದು ಮುಖ್ಯವಾದ ಕೆಲಸ ಆಗಬೇಕಾಗಿದೆ ಗಜೇಂದ್ರ, ಅದು ನಿನ್ನಿಂದ ಮಾತ್ರ ಸಾಧ್ಯ.
ಯಾ ಯಾವುದು ಸಾವುಕಾರಿ ಅಂತ ಕೆಲಸ? ನೀವು ಹೇಳುವ ಕೆಲಸ ನ್ಯಾಯಪರವಾಗಿದ್ದರೆ ಬೆಳಕು ನೀಡುವ ಚಿಕ್ಕ ದೀಪವು ಕೂಡ ಆ ಸೂರ್ಯನಿಗೆ ಸಮಾನ. ನ್ಯಾಯದ ದೀಪ ಬೆಳಗಲು ನಾನು ಸದಾ ಸಿದ್ಧ.
ನ್ಯಾಯ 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 ಎಲ್ಲಿದೆ ಗಜೇಂದ್ರ ಈ ಕಲಿಕಾಲದಲ್ಲಿ ನ್ಯಾಯ? ನ್ಯಾಯವನ್ನು ಅನ್ಯಾಯ ಅನ್ಯಾಯಕ್ಕಿಂತ ಕೀಳಾಗಿ ಕಾಣುತ್ತಾರೆ. ಅನ್ಯಾಯಕ್ಕಿರುವ ಬೆಲೆ ನ್ಯಾಯಕ್ಕೆಲ್ಲಿದೆ ಈ ಇಪ್ಪತ್ತೊಂದನೇ ಶತಮಾನದಲ್ಲಿ?
ನ್ಯಾಯಕ್ಕೆ ಯಾವ ಕಾಲದಲ್ಲಿಯೂ ಬೆಲೆ ಇದ್ದೇ ಇದೆ ಸೌಕಾರಿ. ಅನ್ಯಾಯ, ಅಧರ್ಮ, ಅಹಂಕಾರ, ಅನಾಚಾರ ಸ್ವಲ್ಪ ದಿನ ಮಾತ್ರ. ಅದೇ ನ್ಯಾಯ, ನೀತಿ, ಧರ್ಮ ನಮ್ಮನ್ನು ಕೈ ಹಿಡಿದು ಕಾಪಾಡದೇ ಇರಲಾರದು. ಹಾ, ಅದಿರಲಿ ಸೌಕಾರಿ, ಯಾವ ಕೆಲಸ ಅಂತ ಹೇಳಲಿಲ್ಲ.
ಈ ನಾಡಿಗೆ ದೊರೆಯಾಗಿ ಮೆರೆಯುತ್ತಿರುವ ಈ ನಾಗೇಂದ್ರ ಪ್ರಸಾದನಿಗೆ ಎದುರಾಗಿ ಬಂದಿದ್ದಾನೆ ಆ ಧರ್ಮವಂತ ಹಾಗೂ ಅವನ ಅಳಿಯ. ನಮ್ಮಂತ ಹಣವುಳ್ಳವರನ್ನು ಎದುರು ಹಾಕಿಕೊಂಡರೆ ಬದುಕುವುದು ಎಷ್ಟು ಕಷ್ಟ ಎಂದು ಅರಿತುಕೊಳ್ಳಬೇಕು ಆ ಬಡ ಭಿಕಾರಿಗಳು. ನೋಡು ಗಜೇಂದ್ರ, ನಾಳೆ ಉದಯಿಸುವ ಸೂರ್ಯನ ಕಿರಣಗಳು ಆ ಗರುಡನ ಹೆಣದ ಮೇಲೆ ಪ್ರತಿಬಿಂಬಿಸಬೇಕು.
ಅಂದರೆ ನೀವು ಹೇಳುತ್ತಿರುವುದು ಆ ಗರುಡನ ಪ್ರಾಣ ತೆಗೆ ಎಂದು ಹೇಳುತ್ತಿರುವಿರಿ. ಆ ಗರುಡನ ಪ್ರಾಣ ತೆಗೆಯಲು ಕಾರಣ?
ಆ ಧರ್ಮವಂತ ಮಕ್ಕಳ ಶಿಕ್ಷಣಕ್ಕಾಗಿ ತನ್ನ ಎರಡು ಎಕರೆ ಜಮೀನನ್ನ ಸರ್ಕಾರಕ್ಕೆ ದಾನ ಕೊಡಕತ್ತಾನು ತಮ್ಮ. ಹೇ, ದಾನ ಮಾಡಿದ ದಾನಶೂರ ಕಾಲ ಇದೆಲ್ಲ ಅಂದ್ರೂ ಕೇಳವಲ್ಲ. ನಿನ್ನ ಎರಡು ಎಕರೆ ಜಮೀನ ನಮಗೆ ಸಾಹುಕಾರ ಕೊಟ್ರ ನಾವು ನಿನಗ ನಾಲ್ಕು ಎಕರೆ ಕೊಡ್ತೇವೆ, ಮ್ಯಾಲ ನೀ ಕೇಳಿದಷ್ಟು ರೊಕ್ಕ ಕೊಡ್ತೇವೆ ಅಂದ್ರು ನಮ್ಮ ಸಾಹುಕಾರ್ಗಿನ ಭಾಳ ಸೊಕ್ಕಿನ ಮಾತಾಡಕತ್ತಾನೋ ಗರುಡ.
ಅವರ ಜಮೀನು ಅವರ ಸ್ವತ್ತು, ಅದನ್ನು ಕೇಳಲು ನೀವ್ಯಾರು? ಅಷ್ಟಕ್ಕೂ ಅವರು ಮಾಡುತ್ತಿರುವುದರಲ್ಲಿ ತಪ್ಪೇನಿದೆ ಹೇಳಿ? ತಮ್ಮ ಜಮೀನನ್ನು ಒಂದು ಒಳ್ಳೆಯ ಕೆಲಸಕ್ಕಾಗಿ ದಾನ ಕೊಟ್ಟಿರುತ್ತಾರೆ, ಅದನ್ನು ಕೇಳುವ ಅಧಿಕಾರ ನಿಮಗಿಲ್ಲ. ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವವರ ಮೇಲೆ ನೀವೇಕೆ ದ್ವೇಷ ಸಾಧಿಸುತ್ತಿದ್ದೀರಿ?
ನೋಡು ಗಜೇಂದ್ರ, ನಿನ್ನ ವೇದಾಂತದ ಮಾತುಗಳು ನನಗೆ ಬೇಕಾಗಿಲ್ಲ. ಯಾವುದು ನ್ಯಾಯ ಯಾವುದು ಅನ್ಯಾಯ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಕಾಲಿನ ನನ್ನ ಕಾಲಿಗಳಿನ ಧೂಳಿನ ಸಮನಾದ ಆ ಗರುಡನಿಗೆ ಅಷ್ಟೊಂದು ಗೌರವ ಇರಬೇಕಾದರೆ ದುಡ್ಡಿನಲ್ಲಿ ಕುಬೇರನೆಂದು ಬೆಳೆದು ನಿಂತ ಸಿಂಹದಂತಿರುವ ನನಗಿಷ್ಟಿರಬಾರದು.
ಕಾಲ ಕೆಳಗಿರುವ ಧೂಳನ್ನು ಕೇವಲವಾಗಿ ನೋಡಬೇಡಿ ಸೌಕಾರಿ. ಕಣ್ಣಿನಲ್ಲಿ ಬಿದ್ದಾಗಲೇ ಗೊತ್ತಾಗೋದು ಧೂಳಿನ ಬೆಲೆ. ಯಾರನ್ನು ಕೇವಲವಾಗಿ ನೋಡಬೇಡಿ, ಎಲ್ಲರಿಗೂ ಗೌರವ ಇದ್ದೇ ಇದೆ. ಅದು ಗೊತ್ತಾಗೋದು ಸಮಯ ಬಂದಾಗ ಮಾತ್ರ. ನೋಡಿ ಸಾವುಕಾರ್ಯ, ಕಡೆಯದಾಗಿ ನಿಮಗೆ ಹೇಳುತ್ತಿದ್ದೇನೆ, ಇನ್ನೊಬ್ಬರ ನೆಮ್ಮದಿಗೆ ಬೆಂಕಿ ಹಚ್ಚಿ ಖುಷಿಯಾಗಿರೋ ಶತಮೂರ್ಖ ನಾನಲ್ಲ. ಗೌರವ ಬಡವರಿಗೂ ಅಷ್ಟೇ, ಶ್ರೀಮಂತರಿಗೂ ಅಷ್ಟೇ.
ಲೇ ಗಜೇಂದ್ರ, ನೀನು ಹೇಳುತ್ತಿರುವುದು ನಾನು ಶತಮೂರ್ಖನೆಂದು ಹೇಳುತ್ತಿರುವಿಯ? ಒಬ್ಬ ಒಬ್ಬ ಬಡವ ಒಂದು ಸುಳ್ಳು ಹೇಳಿದರೆ ಯಾರು ಬೇಕಾದರೂ ಯಾರು ನಂಬುವುದಿಲ್ಲ. ಅದೇ ಒಬ್ಬ ಶ್ರೀಮಂತ ನೂರು ಸುಳ್ಳು ಹೇಳಿದರೆ ಸಾಕು, ಎಲ್ಲರೂ ನಂಬುತ್ತಾರೆ. ಹಣಕ್ಕಿರುವ ಬಲೆ ಬಡವನ ಗುಣಕ್ಕಿಲ್ಲ. ಈ ದೇಶದ ಅನ್ನದಾತನೆಂದು ಬಿರುದು ಪಡೆದ ರೈತನಿಗೂ ಇಲ್ಲ.
ರೈತರ ಬಗ್ಗೆ ಹಾಗೆಲ್ಲ ಕೇವಲವಾಗಿ ನೋಡಬೇಡಿ ಸೌಕರ್ಯ. ರೈತನ ಹತ್ತು ಬೆರಳು ಮಣ್ಣಿನಲ್ಲಿ ದುಡಿದಾಗಲೇ ನಿಮ್ಮಂತ ಶ್ರೀಮಂತರ ಐದು ಬೆರಳು ಅನ್ನ ತಿನ್ನಲು ಸಾಧ್ಯ. ನೋಡಿ ಸೌಕರ್ಯ, ಕೊನೆಯದಾಗಿ ನಿಮಗೆ ಒಂದು ಹೇಳುತ್ತಿದ್ದೇನೆ. ನೀವು ಸಂಬಳ ಕೊಡುತ್ತೀರಿ ಎಂದು ನೀವು ಹೇಳಿದ ಹಾಗೆ ಕೇಳುವೆ ಎಂದು ತಿಳಿಯಬೇಡಿ. ಇನ್ನೊಬ್ಬರಿಗೆ ಅನ್ಯಾಯದ ಕೆಲಸ ಎಂದು ಮಾಡುವನಲ್ಲ ಈ ಗಜೇಂದ್ರ.
ಲೇ ತಮ್ಮ ಗಜೇಂದ್ರ, ನ್ಯಾಯದಿಂದ ಬದುಕ್ತೇವೆ ಅಂದರು ಎಷ್ಟೋ ಮಂದಿ ಮಣ್ಣಾಗ ಮಣ್ಣಾಗ ಹೋಗ್ಯಾರ್ಲಿ. ಅಂದ ಮ್ಯಾಲ ನೀನ್ ಯಾವ ಲೆಕ್ಕಲಿ ತಮ್ಮ?
ನೀತಿವಂತರ ಬದುಕುವ ಕಾಲ ಇದೆಲ್ಲ. ಏನೇ ಇದ್ದರೂ ಅನ್ಯಾಯವನ್ನು ನಮ್ಮ ಕಾಲಡಿಯಲ್ಲಿ ಮೆಟ್ಟಿ ನಿಲ್ಲುವ ಕಾಲವಿದು. ನೋಡು ಗಜೇಂದ್ರ, ವಾದ ಮಾಡಿ ಸಮಯ ಹಾಳು ಮಾಡೋಕ್ಕಿಂತ ನಾನು ಹೇಳಿದಂತೆ ಕೇಳೋದಷ್ಟೇ ನಿನ್ನ ಕೆಲಸ. ಇಲ್ಲವಾದರೆ ಒದ್ದು ಹೊರ ಹಾಕಬೇಕಾಗಿತ್ತು. ಎಚ್ಚರ
ಎಚ್ಚರ ಎಚ್ಚರ ಹೇಳುವ ಹುಚ್ಚು ಸಾವುಕಾರ, ನೀನೊಬ್ಬ ದೊಡ್ಡ ಶ್ರೀಮಂತನೆಂದು ತಿಳಿದು ನೀನು ಹೇಳಿದ ಹಾಗೆ ಜಾಯಮಾನ ನನ್ನದಲ್ಲ. ಒತ್ತು ಹೊರ ಹಾಕುವ ಖಳನಾಯಕ ನೀನಾದರೆ ನಿಮ್ಮಂತ ಬಂಡ ಶ್ರೀಮಂತರ ರುಂಡ ಹಾರಿಸುವ ಗಂಡು ಬೇರುಂಡ ಈ ಗಜೇಂದ್ರ.
ಲೇ ಗಜೇಂದ್ರ, ನಮ್ಮ ರುಂಡ ಹಾರಿಸುತ್ತೇನೆಂದು ಮೈ ಮೇಲೆ ಎಚ್ಚರ ತಪ್ಪಿ ಮಾತನಾಡಿದರೆ, ನನ್ನ ಮಚ್ಚಿನಿಂದ ಕೊಚ್ಚಿ ಹಾಕಿದರೆ ಕಳಚಿ ಬೀಳುವುದು ನಿನ್ನ ದೇಹ.
ಲೇ ಕೀರ್ತಿರಾಜ, ನಾನೇ ಸೂರನೆಂದು ಸವಾಲು ಹಾಕಲು ಬಂದರೆ ಹಸಿದ ಹೆಬ್ಬುಲಿಯಂತೆ ನಿನ್ನನ್ನು ಹರಿದು ತಿನ್ನುವೆ.
ನನ್ನ ಪ್ರಾಣ ತೆಗಿತೇನೆಂದು ಹಾರಾಡಿ ಗಂಟಲು ಹರಿದುಕೊಳ್ಳಬೇಡಲೇ ಹರಾಮ್ಕರ್. ನಿನ್ನಂತೆ ಹಾರಾಡಿದವರು ಹೇಳು ಹೆಸರಿಲ್ಲದ ಯಮಲೋಕ ಸೇರಿದ್ದಾರೆ ಈ ಕೀರ್ತಿರಾಜನ ಕೈಯಲ್ಲಿ. ನೀನು ಅಷ್ಟು ಶೂರನಾಗಿದ್ದರೆ ಮೊದಲು ನಮ್ಮ ಸಾಹುಕಾರ ಹೇಳಿದಂತೆ ಆ ಗರುಡನ ದೇಹವನ್ನು ಇಬ್ಬಾಗ ಮಾಡುತ್ತಿದ್ದೆ.
<laughs> ಆ ಧೈರ್ಯ ಈಗ ಜನರಿಗೆ ಎಲ್ಲಿಂದ ಬರ್ಬೇಕ್ರಿ ಸಾವ್ಕಾರ? ಇವ ನಮ್ಮ ಮುಂದ ಆಟ ಹುಲಿ ಹಂಗ ಎಗರಾಡೋದು ಚಿರಾಡೋದು ಮಾಡಾಕತ್ತಾನ. ಲೇ ತಮ್ಮ ಗಜೇಂದ್ರ, ನೀನು ಅಂತ ಧೈರ್ಯಶಾಲಿ ಆಗಿದ್ರ ಆ ಗರುಡನ ಪ್ರಾಣ ತೆಗೆದು ಬರ್ಲೆ ಅಂದಾಗ ಹೌದಪ್ಪ ಇವನು ಕಲಿಯುಗದ ರಾವಣ ಅಂದು ಈ ಊರ್ ಜನ ನಿನ್ ನೋಡಿ ಹೆದರ್ತಾರ.
ಇನ್ನೊಬ್ಬರನ್ನು ಹೆದರಿಸಿ ಅವರ ಆಸ್ತಿಯನ್ನು ನುಂಗಿ ಅವರ ಜೀವ ತೆಗೆದು ಪುಂಡ ಪುಡಾರಿಯಾಗಲಾರೆ. ಅನ್ಯಾಯವನ್ನು ಮೆಟ್ಟಿ ನಿಂತು ಅಧರ್ಮದ ಹಾದಿಯಲ್ಲಿ ಮೆರೆಯುತ್ತಿರುವ ನಿಮ್ಮನ್ನು ಮಟ್ಟ ಹಾಕುವೆ. ಈ ನಾಡಿಗೆ ಒಬ್ಬ ಒಳ್ಳೆಯ ಆದರ್ಶ ವ್ಯಕ್ತಿಯಾಗಿ ಬಾಳುವೆ.
ಆದರ್ಶ ವ್ಯಕ್ತಿ. ತೆಂಗಿನ ಮರ ಕಲ್ಪವೃಕ್ಷವಾದರು ಗಂಧದ ಮರಕ್ಕಿರುವ ಬೆಲೆ ಅದಕ್ಕಿಲ್ಲ. ನಮ್ಮಂತ ಹಣವುಳ್ಳರಿಗಿರುವ ಬೆಲೆ ನಿಮ್ಮಂತ ನೀತಿವಂತರಿಗಿಲ್ಲ.
ಹರಿಶ್ಚಂದ್ರ ಯಾಕೆ ಸುಡುಗಾಡಕ್ಕಾದ ಅಂತ ಇವಾಗ ಅರ್ಥವಾಯ್ತು. ಏಕಂದ್ರೆ ಇದು ಸತ್ಯದಿಂದ ನಡೆಯುವ ಕಾಲವಲ್ಲ. ಇನ್ನು ಆ ಕಾಲದಲ್ಲಿಯೂ ಇರಲಿಲ್ಲ, ಇನ್ನು ಕಲಿಯುಗದಲ್ಲಿ ಎಲ್ಲಿ ಬರಬೇಕು? ಕಡೆಯದಾಗಿ ಹೇಳುತ್ತೇನೆ ಕೇಳು ಗಜೇಂದ್ರ, ನಿನ್ನ ಹಠ ಬಿಟ್ಟು ನಾವು ಹೇಳಿದಂತೆ ಕೇಳಿದರೆ ಸರಿ, ಇಲ್ಲವಾದರೆ ಈ ಕೀರ್ತಿರಾಜನ ಕೈಯಲ್ಲಿ ಹತನಾಗುವೆ.
ಲೇ ಕೀರ್ತಿರಾಜ, ಸಾವಿರ ಅಡಿಯಿಂದ ಬಿದ್ದರೂ ಸದ್ದು ಮಾಡದ ಸಾಸಿವೆ ಕಾಳು ಬಾಣಲೆಗೆ ಬಿದ್ದಾಗ ಹೇಗೆ ಸಿಡಿಯುವುದೋ ಹಾಗೆ ಈ ಗಜೇಂದ್ರ ಸಿಡಿದರೆ ಬೆಂಕಿ ಕಲ್ಲಿನಂತೆ, ರೊಚ್ಚಿಗೆದ್ದರೆ ರಣರುದ್ರ, ಗರ್ಜಿಸಿದರೆ ಬಂಡೆ ಕಲ್ಲು ಸೀಳಿದಂತೆ. ಲೇ ಕೀರ್ತಿರಾಜ, ನಾಗೇಂದ್ರನಂತೆ ನೀನೇನಾದರೂ ಎಗರಾಡಿದರೆ ನಿನ್ನ ದೇಹ ದಹನವಾಗುವುದು ಈ ಗಜೇಂದ್ರನ ಕೈಯಲ್ಲಿ.
ತಡ್ಕಳು ತಡ್ಕಳು ತಮ್ಮ, ತಡ್ಕ ತಡ್ಕ ತಡ್ಕ, ಅಷ್ಟೇ ಖರೆ ಇರ್ತಿದಿ. ಏನ ಬಾಯ್ ತಪ್ಪು ಒಂದೆರಡು ಮಾತು ಮಾತಾಡೋಣ, ಅದನ್ನ ಅದನ್ನ ಅಷ್ಟು ದೊಡ್ಡ ಮಾಡ್ಕೊಂಡು ತಮ್ಮ. ನೋಡು, ನಮ್ಮ ನಾಗೇಂದ್ರ ಸಾವ್ಕಾರ ಕಡೆ ಕೆಲಸ ಮಾಡೋ ಮನಸ್ಸಿದ್ರ ಮಾಡು, ಇಲ್ಲ ಅಂದ್ರ ಬಿಟ್ಟು ಹೋಗ್ಬಿಡು ತಮ್ಮ.
ಲೇ ಗಜೇಂದ್ರ, ನೀನೇ ನನಗೆ ಎಷ್ಟೊಂದು ಗರ್ವದಿಂದ ಮಾತನಾಡಿದೆ ಅಂದ ಮೇಲೆ ನಿನ್ನ ಸೊಕ್ಕನ್ನು ಹೇಗೆ ತಗ್ಗಿಸಬೇಕೆನ್ನೋದು ನನಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗುತ್ತೇನೆ ಸಾವುಕಾರ, ಹೊರಟು ಹೋಗುತ್ತೇನೆ. ಹಾಲು ಸಕ್ಕರೆಯ ಸಹವಾಸ ಮಾಡಿದರೆ ಸಿಹಿಯಾಗುತ್ತದೆ, ಅದೇ ಹಾಲು ಹುಳಿಯ ಸಹವಾಸ ಮಾಡಿದರೆ ಒಡೆದು ಹಾಳಾಗುತ್ತದೆ. ಒಳ್ಳೆಯವರ ಸಹವಾಸ ಮಾಡಿದರೆ ಒಳ್ಳೆಯ ಮಾರ್ಗದರ್ಶನ. ನಿಮ್ಮಂತ ಮೂರ್ಖರ ಜೊತೆ ಸಹವಾಸ ಮಾಡುವುದು, ಕತ್ತೆಯ ಜೊತೆ ಸಹವಾಸ ಮಾಡುವುದು ಎರಡು ಒಂದೇ.
ಲೇ ಬಿಕಾರಿ, ನಮ್ಮನ್ನು ಕತ್ತೆ ಎನ್ನುವ ಬಂಡ ಬಡ್ಡಿ ಮಗನೇ, ನಾಯಿಗೆ ಊಟ ಹಾಕಿದರೆ ಮನೆಯ ಬಾಗಿಲು ಕಾದು ಅದರ ಋಣ ತೀರಿಸುತ್ತದೆ. ನಾಯಿಗಿರ ನಿಯತ್ತು ಕೂಡ ನಿನಗಿಲ್ಲ.
ನಿನ್ನಂತ ಅಯ್ಯ ಅಯೋಗ್ಯನೊಂದಿಗೆ ಮಾತನಾಡುವುದು ನನ್ನ ಮರ್ಯಾದೆಗೆ ಗುದ್ದು. ನಿನ್ನಂತ ನಾಮರ್ದನಿಗೆ ಕೆಲಸ ಕೊಟ್ಟೆನಲ್ಲ, ನನಗೆ ಬುದ್ಧಿ ಇಲ್ಲ. ನೋಡು ಗಜೇಂದ್ರ, ವಾದ ಮಾಡಿ ಸಮಯ ಹಾಳು ಮಾಡೋಕ್ಕಿಂತ ನನ್ನ ಅರಮನೆಯಿಂದ ಹೊರಟು ಹೋಗು. ಇಲ್ಲವಾದರೆ ಈ ನರಹಂತಕನ ಕೈಯಲ್ಲಿ ನಿನ್ನ ಅಂತ್ಯ.
ಅಂತ್ಯ. ಲೇ ನಾಗೇಂದ್ರ, ಯಾರ ಕೈಯಲ್ಲಿ ಯಾರ ಅಂತ್ಯ ಎನ್ನುವುದನ್ನು ಆ ಕಾಲನೇ ನಿರ್ಣಯ ಮಾಡುತ್ತದೆ. ನೀನೇನಾದರೂ ಅನ್ಯಾಯವನ್ನು ಮುಂದುವರಿಸಿದ್ದೆಯಾದರೆ ಸೃಷ್ಟಿಕರ್ತ ಬರೆದ ನಿನ್ನ ಹಣೆ ಬರಹವನ್ನೇ ಬದಲು ಮಾಡುತ್ತೇನೆ. ಬರುತ್ತೇನೆ. Good bye.
ಏನ್ರಿ ಸಾವ್ಕಾರ, ಇತ್ತಿತ್ಲಾಗ ನಿಮ್ ಟೈಮ ಭಾಳ ಸುಮಾರಿದ್ದಂಗ ಕಡಕತ್ತಲ್ರಿ. ನಿಮ್ ಮುಂದನ ಎಷ್ಟು ಹರಾಡಿನಲ್ರಿ ಆ ಗಜೇಂದ್ರ.
ಹಾರಾಡಲಿ ಶೆಟ್ಟಿ, ಹಾರಾಡಲಿ. ಕುರಿ ಕೊಬ್ಬಿದಷ್ಟು ಕಟುಕನಿಗೆ ಲಾಭ. ಕೊಬ್ಬಿನಿಂದ ಗಜರನನ್ನು ಯಾವ ಸಮಯದಲ್ಲಿ ಮಚ್ಚ ಹಾಕಬೇಕೆನ್ನುವುದು ನನಗೆ ಸರಿಯಾಗಿ ಗೊತ್ತು.
ಆದಷ್ಟು ಬೇಗ ಮಟ್ಟ ಹಾಕಬೇಕು ಸೌಕರ್ಯ ಆ ಗಜೇಂದ್ರನನ್ನು. ಹಾಗೆ ಬಿಟ್ಟರೆ ನಮ್ಮ ಗುಟ್ಟು ರಟ್ಟು ಮಾಡಿದರೆ ಮುಂದೆ ನಮಗೆ ತೊಂದರೆ. ಒಳಗಡೆ ಹೋಗಿ ವಿಚಾರ ಮಾಡೋಣ ಬನ್ನಿ.